ಸಾಮಾನ್ಯ ಜ್ಞಾನ,
ಸಾಧನೆಗೆ ದಾರಿ ತೋರುವ,
ಮಾರ್ಗದರ್ಶನ ನೀಡುವ,
ಜ್ಞಾನವನ್ನು ವೃದ್ಧಿಗೊಳಿಸಲು ಸಹಕಾರಿಯಾಗುವ
ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು,
ಪ್ರಚಲಿತ ವಿದ್ಯಮಾನಗಳು,
ಪಠ್ಯ ಹಾಗೂ ಪಠ್ಯೇತರ ವಿಷಯಗಳ ಬಗ್ಗೆ ಮಾಹಿತಿ ನೀಡಿ
ಮುಂದಿನ ಭವಿಷ್ಯಕ್ಕೆ ದಾರಿದೀಪವಾಗುವ ಕಾರ್ಯಕ್ರಮ ಸಾಮಾನ್ಯ ಜ್ಞಾನ.
ಸಾಮಾನ್ಯ ಜ್ಞಾನ. ಸಾಮಾನ್ಯ ಜ್ಞಾನ ಜ್ಞಾನವನ್ನು ಸಮೃದ್ಧಿಗೊಳಿಸುವ ಕಾರ್ಯಕ್ರಮ.
ಎಲ್ಲರಿಗೂ ನಮಸ್ಕಾರ. ನಾನು Doctor Niranjan Babu HS, placement ಅಧಿಕಾರಿ ಮತ್ತು ವಾಣಿಜ್ಯಶಾಸ್ತ್ರ ಪ್ರಾಧ್ಯಾಪಕ, ಮಹಾರಾಣಿ ಮಹಿಳಾ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜು, ಮೈಸೂರು. ಈ ದಿನ ಅತ್ಯಂತ ಪ್ರಮುಖವಾದಂತಹ ಒಂದು ಉದ್ಯೋಗದ ಅವಕಾಶದ ಬಗ್ಗೆ ಮಾಹಿತಿಯನ್ನು ನಿಮ್ಮೆಲ್ಲರ ಜೊತೆ ಹಂಚಿಕೊಳ್ಬೇಕು ಅಂತ ಇದ್ದೇನೆ. ಸರ್ಕಾರಿ ಹುದ್ದೆಯನ್ನು ಪಡೆಯುವಂಥ ಕನಸನ್ನು ಯಾರು ನಮ್ಮ ಯುವ ಜನತೆ ಇಟ್ಕೊಂಡಿರ್ತಾರೆ, ಅವರಿಗೆ ಒಂದು ಸುವರ್ಣಾವಕಾಶ ಒದಗಿ ಬಂದಿದೆ. ಕರ್ನಾಟಕ ಸರ್ಕಾರದಿಂದ ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವಂತಹ ಒಟ್ಟು 1000 ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ನೇಮಕಾತಿಯನ್ನು ಹೊರಡಿಸಲಾಗಿದೆ. ಈ ನೇಮಕಾತಿಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮುಖಾಂತರ ಕರ್ನಾಟಕ ಸರ್ಕಾರ ಈ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೋಸ್ಕರ ನೇಮಕಾತಿ ಅಧಿಸೂಚನೆಯನ್ನು 20/2/2024ರಂದು ಹೊರಡಿಸಲಾಗಿದೆ. ಒಟ್ಟು ಹುದ್ದೆಗಳ ಸಂಖ್ಯೆ 1000. ಹುದ್ದೆಯ ಹೆಸರು ಗ್ರಾಮ ಆಡಳಿತ ಅಧಿಕಾರಿ. ನಿಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿರುವ ಹಾಗೆ ಈ ಗ್ರಾಮ ಆಡಳಿತ ಅಧಿಕಾರಿ ಅನ್ನುವಂಥದ್ದು ನಿಮಗೆ ತಿಳಿದಿರುವಂತಹ ಒಂದು ಹುದ್ದೆ. ವಿಲೇಜ್ ಅಕೌಂಟೆಂಟ್ ಅಂತ ಏನು ಕರೀತಾ ಇದ್ವಿ, ಅದನ್ನು ಈಗ ಗ್ರಾಮ ಆಡಳಿತ ಅಧಿಕಾರಿ ಅಂತ ರೀನೇಮ್ ಮಾಡಿದ್ದಾರೆ. ಈ ಸರ್ಕಾರಿ ಹುದ್ದೆಗೆ ಜಸ್ಟ್ ಸೆಕೆಂಡ್ PUC ಪಾಸಾಗಿದ್ದರೆ ಸಾಕು. ಆ ಸೆಕೆಂಡ್ PUC ಆಧಾರದ ಮೇಲೆ ಈ ಎಕ್ಸಾಮಿನೇಷನ್ನ ತೆಗೆದುಕೊಳ್ಳಲಿಕ್ಕೆ ಎಲ್ಲರೂ ಅರ್ಹರಿರ್ತಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗಳ ಮುಖಾಂತರ ಈ ಸದರಿ ಸರ್ಕಾರಿ ಹುದ್ದೆಗಳಿಗೆ ನೇಮಕಾತಿಯನ್ನು ಕರೆಯಲಾಗಿದೆ. ಸೆಕೆಂಡ್ PUC ಅಥವಾ ತತ್ಸಮಾನ ಅಂದರೆ CBSE, ICSE ಇವರು ನಡೆಸುವಂತಹ 12ನೇ ಪರೀಕ್ಷೆ, PUC ಪರೀಕ್ಷೆ ಅಂತ ಏನಂತೀವಿ, ಇದನ್ನು ಪಡ್ಕೊಂಡಿದ್ದರೂ ಸಾಕು. ಅವರೆಲ್ಲರೂ ಕೂಡ ಈ ಎಕ್ಸಾಮಿನೇಷನ್ನ ತೆಗೆದುಕೊಳ್ಬಹುದು, ಸರ್ಕಾರಿ ಹುದ್ದೆಯನ್ನು ಪಡೆಯುವಂತಹ ಕನಸನ್ನು ನನಸು ಮಾಡಿಕೊಳ್ಬಹುದು. ಆತ್ಮೀಯ ಮಿತ್ರರೇ, ಸಾಮಾನ್ಯ ಅರ್ಹತೆ ಅಥವಾ ಸಾಮಾನ್ಯ ಕೆಟಗರಿ ಅಭ್ಯರ್ಥಿಗಳಿಗೆ ವಯೋಮಿತಿ 35 ವರ್ಷಗಳು.
ಗರಿಷ್ಠ. 35 ವರ್ಷಗಳ ತನಕ ಕೂಡ ಆಗಿರುವಂಥವ್ರು ಕೂಡ ಇದಕ್ಕೆ ಅಪ್ಲಿಕೇಶನನ್ನು ಹಾಕಬಹುದು. ಹಾಗೆ ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿಯನ್ನು 38 ವರ್ಷಗಳಿಗೆ ನಿಗದಿ ಮಾಡಿರ್ತಾರೆ. ಹಾಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಪ್ರವರ್ಗ 1 ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿ 40 ವರ್ಷಗಳಾಗಿರುತ್ತೆ. ಸೊ ಮೊದಲೇ ಹೇಳಿದಾಗೆ ಶೈಕ್ಷಣಿಕ ವಿದ್ಯಾರ್ಹತೆ ಸೆಕೆಂಡ್ PUC ಆಗಿರಬೇಕು. ಗರಿಷ್ಠ ವಯೋಮಿತಿ ಸಾಮಾನ್ಯ ಅಭ್ಯರ್ಥಿಗಳಿಗೆ 35 ವರ್ಷ, ಪ್ರವರ್ಗ 2A, 2B, 3A, 3Bಗಳಿಗೆ category ವಿದ್ಯಾರ್ಥಿಗಳಿಗೆ 38 ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ವರ್ಷ ವಯೋಮಿತಿಯನ್ನು ನಿಗದಿಪಡಿಸಲಾಗಿದೆ. ಈ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಯನ್ನು ನೀವೇನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಯಶಸ್ವಿಯಾಗಿ ಪಡೆದುಕೊಂಡಲ್ಲಿ ಒಂದು ತಿಂಗಳಿಗೆ ಹತ್ತಿರ ಹತ್ತಿರ 40,000ಕ್ಕೂ ಹೆಚ್ಚು ಸಂಬಳವನ್ನು ಪಡೆಯಬಹುದಾಗಿದೆ. ಈ ಹುದ್ದೆ ಏನಿದೆ, ಈ ಸರ್ಕಾರಿ ಹುದ್ದೆಗೆ ಪಿಂಚಣಿ ಸೌಲಭ್ಯ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಮುಖಾಂತರ ದೊರೆಯುತ್ತೆ. ಇದು ನೂತನ ಪೆನ್ಷನ್ ಸ್ಕೀಮ್, ಇದರಲ್ಲಿ ದೊರೆಯುತ್ತೆ. ಮತ್ತು ನೀವು ಸರ್ಕಾರಿ ಸೇವೆಗೆ ಸೇರಿಕೊಳ್ತೀರಿ, ಅದು ಪ್ರತಿಷ್ಠಿತ ಕಂದಾಯ ಇಲಾಖೆಯಲ್ಲಿ ಹುದ್ದೆಯನ್ನು ಪಡ್ಕೊಳ್ಳುವಂಥ ಒಂದು ಅವಕಾಶ ಇದೆ. ಇದಕ್ಕೆ ನೇಮಕಾತಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ KEA ವೆಬ್ಸೈಟ್ನಲ್ಲಿ. ಅಲ್ಲಿ 4ನೇ ತಾರೀಕು ಮಾರ್ಚ್ 2024 ಬೆಳಗ್ಗೆ 11 ಗಂಟೆಯಿಂದ ಒಂದು ತಿಂಗಳುಗಳ ಕಾಲ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅಂದರೆ 4 ಮಾರ್ಚ್ 2024ರಿಂದ 3 ಏಪ್ರಿಲ್ 2024 ರಾತ್ರಿ 12 ಗಂಟೆಯ ತನಕ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಸಮಯವನ್ನು ನೀಡಿರ್ತಾರೆ. ಶುಲ್ಕವನ್ನು ಪಾವತಿ ಮಾಡಲಿಕ್ಕೆ ಕೊನೆಯ ದಿನಾಂಕ 6ನೇ ತಾರೀಕು ಏಪ್ರಿಲ್ ಆಗಿರುತ್ತದೆ. ಇದಕ್ಕೆ ಆನ್ಲೈನ್ ಮೂಲಕ ಎಷ್ಟು ಶುಲ್ಕವನ್ನು ನಾವು ಈ ಪರೀಕ್ಷೆನ ತೆಗೆದುಕೊಳ್ಳಲಿಕ್ಕೆ ಕಟ್ಟಬೇಕಾಗುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯ ವರ್ಗ ಮತ್ತು ಪ್ರವರ್ಗ 2A, 2B, 3A, 3B ಈ ಕೆಟಗರಿಯವರಿಗೆ 750 ರೂಪಾಯಿ ಶುಲ್ಕವನ್ನು ನಿಗದಿಪಡಿಸಿದ್ದಾರೆ. ಅದೇ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಮಾಜಿ ಸೈನಿಕ ಮತ್ತು ವಿಕಲಚೇತನ ಅಭ್ಯರ್ಥಿಗಳಿಗೆ 500 ರೂಪಾಯಿಗಳ ಶುಲ್ಕವನ್ನು ನಿಗದಿಪಡಿಸಿರುತ್ತಾರೆ. ಒಂದು ಸಾರಿ ಪಾವತಿಸಿದಂಥ ಶುಲ್ಕವನ್ನು ಯಾವುದೇ ಕಾರಣಕ್ಕೆ ಅವರು ಹಿಂದಿರುಗಿಸೋದಿಲ್ಲ. ಮತ್ತು ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಶುಲ್ಕದಿಂದ ವಿನಾಯಿತಿ ಇದೆ. ಆದರೆ ಇದಕ್ಕೋಸ್ಕರ ಅವರು ಜಿಲ್ಲಾ ವೈದ್ಯಕೀಯ ಅಧಿಕಾರಿಗಳಿಂದ ಪ್ರಮಾಣ ಪತ್ರವನ್ನು ಅವರು ಒದಗಿಸಿದಲ್ಲಿ 40%ಗಿಂತ ಹೆಚ್ಚು ಅಂಗವಿಕಲತೆ ಹೊಂದಿದೆ ಅಂತಂದರೆ ಈ ಶುಲ್ಕ ಕೂಡ ಅವರಿಗೆ ವಿನಾಯಿತಿ ಇದೆ. ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ. ಈ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮುಖಾಂತರ ನೇಮಕಾತಿಯನ್ನು ನಡೆಸಲಾಗ್ತಿದೆ ಅಂತ ಹೇಳಿದೆ. ಈ ನೇಮಕಾತಿ ಪ್ರಕ್ರಿಯೆಯನ್ನು ಆಫ್ಲೈನ್ ಮೂಲಕ, ಅಂದರೆ ನೀವು ನೇರವಾಗಿ ನಿಮಗೆ ನಿಗದಿಪಡಿಸಿದ ಪರೀಕ್ಷಾ ಕೇಂದ್ರಗಳಿಗೆ ತೆರಳಿ ಅಲ್ಲಿ OMR ಶೀಟನ್ನು ಕೊಟ್ಟಿರ್ತಾರೆ ಮತ್ತು ನಿಮಗೆ ಪ್ರಶ್ನೆ ಪತ್ರಿಕೆಗಳನ್ನು ಕೊಡ್ತಾರೆ. ಆ OMR ಶೀಟಲ್ಲಿ ಭರ್ತಿ ಮಾಡುವುದರ ಮುಖಾಂತರ ಸರಿ ಉತ್ತರಗಳನ್ನು ನೀವು ಈ ಪರೀಕ್ಷೆಯನ್ನು ಎದುರಿಸಬೇಕಾಗುತ್ತೆ ಅನ್ನುವಂಥದ್ದು. ಇದಕ್ಕೆ ಬಹಳ ಮುಖ್ಯವಾದ್ದು ನಮಗೆ ಯಾವ ರೀತಿಯಾದಂತಹ ಸಿಲೆಬಸ್ಸನ್ನು ಇಟ್ಟಿದ್ದಾರೆ ಅನ್ನುವಂಥದ್ದು ಮುಖ್ಯ ಕುತೂಹಲ ನಿಮ್ಮೆಲ್ಲರಿಗೂ ಇರುತ್ತೆ. ಹಾಗಾಗಿ ಈ ಗ್ರಾಮಾಡಳಿತ ಅಧಿಕಾರಿ ಸರ್ಕಾರಿ ಹುದ್ದೆಗೆ ಯಾವ ಸಿಲೆಬಸ್ಸನ್ನು ಫ್ರೇಮ್ ಮಾಡಿ ಇಟ್ಟಿದ್ದಾರೆ ಅನ್ನೋದನ್ನು ನಾವು ನೋಡೋದಾದರೆ, ಇಲ್ಲಿ ಎರಡು ಪತ್ರಿಕೆಗಳು ನಿಮಗೆ ಇರುತ್ತವೆ. ಒಂದೊಂದು ಪತ್ರಿಕೆ ಕೂಡ 100 ಅಂಕಗಳು ಇರ್ತವೆ. ಪತ್ರಿಕೆ ಒಂದಕ್ಕೆ 100 ಅಂಕ, ಅದಕ್ಕೆ 2 ಗಂಟೆ ಸಮಯವನ್ನು ನಿಗದಿಪಡಿಸಲಾಗಿದೆ. ಹಾಗೆ ಪತ್ರಿಕೆ ಎರಡಕ್ಕೆ 2 ಗಂಟೆ ಸಮಯವನ್ನು ನಿಗದಿಪಡಿಸಲಾಗಿದೆ, ಅದಕ್ಕೂ ಕೂಡ 100 ಅಂಕಗಳು. ಪತ್ರಿಕೆ ಒಂದನ್ನು ನಾವು ಗಮನಿಸೋದಾದರೆ ಸಿಲೆಬಸ್ ಏನಿದೆ ಅಂತ, ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಜ್ಞಾನದ ವಿಷಯಗಳು, ನಮ್ಮ ದೈನಂದಿನ ಜೀವನದಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಏನೆಲ್ಲ ಪ್ರಚಲಿತ ಘಟನೆಗಳು ನಡೀತಾ ಇರುತ್ತೆ ಅದರ ಬಗ್ಗೆ ಪ್ರಶ್ನೆಗಳನ್ನು ಕೇಳುವಂತಹ ಸಾಧ್ಯತೆಗಳಿರ್ತವೆ. ಹಾಗೆ ದೈನಂದಿನ ಗ್ರಹಿಕೆಯ ವಿಷಯಗಳು, ನಾವು ದಿನನಿತ್ಯ ನಡೆಯುವಂಥ ಪ್ರಚಲಿತ ವಿದ್ಯಮಾನಗಳಲ್ಲಿ ಬಹಳ ಪ್ರಮುಖ ಅನ್ನುವಂಥದ್ದು ಏನನ್ನು ನಾವು ಗ್ರಹಿಕೆ ಮಾಡ್ಕೊಂಡಿರ್ತೀವಿ ಅದರ ಮೇಲೆ ಪ್ರಶ್ನೆಗಳನ್ನು ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ಭಾರತದ ಸಂವಿಧಾನದ ಒಂದು ಸ್ಥೂಲ ನೋಟದ ವಿಷಯಗಳು, ಸಂವಿಧಾನದ ಒಂದು ಅರಿವು ಸರ್ಕಾರಿ ನೌಕರರಿಗೆ ಎಲ್ಲ ಪ್ರಜೆಗಳಿಗೆ ಸೇವೆಯನ್ನು ನೀಡಲಿಕ್ಕೋಸ್ಕರ ತುಂಬ ಜ್ಞಾನ ಹೆಲ್ಪ್ಗೆ ಬರುತ್ತೆ. ಹಾಗಾಗಿ ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಇರ್ತವೆ. ಮತ್ತು ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಭಾರತದ ಇತಿಹಾಸನ ಓದ್ಕೊಳ್ಬೇಕು, ಆದರೆ ಬಹಳ ಪ್ರಮುಖವಾಗಿ ಕರ್ನಾಟಕದ ಇತಿಹಾಸವನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗೆ ಭೂಗೋಳಶಾಸ್ತ್ರದ ವಿಷಯಗಳು, ಭಾರತದ ಭೂಗೋಳಶಾಸ್ತ್ರದಲ್ಲಿ ಅದರಲ್ಲೂ ಪ್ರಮುಖವಾಗಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಆಗ್ರೋ ಕ್ಲೈಮೆಟಿಕ್ ಝೋನ್ಸ್ ಇರ್ಬೋದು, ಇಲ್ಲಿ ಸೀಸನ್ಸ್ ಇರ್ಬೋದು, ಬೆಳೆಗಳಿರ್ಬಹುದು, ಮಳೆ ವಿವರಗಳು ಇರಬಹುದು. ಸೊ ಈ ಎಲ್ಲ ವಿಚಾರಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಅದೇ ರೀತಿ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತಾದಂಥ ವಿಷಯಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಹಾಗೆ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು, ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದಂತೆ ಉಪಕ್ರಮಗಳನ್ನು ಒಳಗೊಂಡಂತೆ ಕರ್ನಾಟಕದ ಆರ್ಥಿಕತೆಯನ್ನು ಅಭಿವೃದ್ಧಿಯನ್ನು ಕುರಿತಾಗಿ ಪ್ರಶ್ನೆಗಳನ್ನು ಕೇಳ್ತಾರೆ. ಇದಲ್ಲದೆ ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತಾದಂಥ ಪ್ರಶ್ನೆಗಳನ್ನು ಕೇಳ್ತಾರೆ. ಈ ಒಟ್ಟಾರೆ ಈಗ ಹೇಳಿದಂತಹ ಎಲ್ಲ ವಿಷಯಗಳಲ್ಲಿ ಒಟ್ಟು 100 ಅಂಕಗಳಿಗೆ ಪತ್ರಿಕೆ ಒಂದರಲ್ಲಿ 2 ಗಂಟೆಗಳ ಕಾಲಾವಧಿನಲ್ಲಿ ನಿಮಗೆ OMR ಶೀಟನ್ನು ನೀಡಿ ಅದರಲ್ಲಿ ಸರಿ ಉತ್ತರಗಳನ್ನು ಭರ್ತಿ ಮಾಡುವಂತೆ ಹೇಳಲಾಗ್ತದೆ. ಹಾಗೆ ಪತ್ರಿಕೆ ಎರಡರಲ್ಲಿ ಏನಿದೆ ಅಂತ ನಾವು ಗಮನಿಸೋದಾದರೆ ಸಾಮಾನ್ಯ Kannada, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ. ಸಾಮಾನ್ಯ ಜ್ಞಾನ 12ನೇ ತರಗತಿ ತನಕ ನಾವು ಏನು ಓದ್ಕೊಂಡು ಬರ್ತೀವಿ ಶಾಲಾ ಪಠ್ಯಕ್ರಮದಲ್ಲಿ ಮತ್ತು PU ಹಂತದಲ್ಲಿ ಏನು ಓದ್ಕೊಂಡು ಬರ್ತೀವಿ ಆ ಜ್ಞಾನ ಇನ್ನಷ್ಟು ವಿಶೇಷವಾಗಿ ಸ್ವಲ್ಪ ನಮ್ಮ ಜ್ಞಾನವನ್ನು ಬ್ರಷಪ್ ಮಾಡಿಕೊಂಡ್ರೆ ಅದು ಸಾಧ್ಯ ಆಗುತ್ತೆ ಈ ಪತ್ರಿಕೆಯನ್ನು ಎದುರಿಸಲಿಕ್ಕೆ, ಸುಲಭವಾಗಿ ಎದುರಿಸಲಿಕ್ಕೆ. ಹಾಗೆ ಸಾಮಾನ್ಯ ಇಂಗ್ಲೀಷ್ ಅಂದರೆ Kannada ದಿಂದ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಇರ್ಬೋದು, ಗ್ರಾಮರ್ ಪಾಯಿಂಟ್ಗಳಿರ್ಬೋದು, ಸೊ ಟೆನ್ಸಸ್ ಬಗ್ಗೆ ಇರ್ಬೋದು. ಸೊ ಈ ಎಲ್ಲ ವಿಚಾರಗಳಲ್ಲಿ ಸಾಮಾನ್ಯ ಇಂಗ್ಲೀಷ್ ಪ್ರಶ್ನೆಗಳು ಇರ್ತವೆ. ಹಾಗೆ ಕಂಪ್ಯೂಟರ್ ಜ್ಞಾನ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಕಂಪ್ಯೂಟರ್ ಯೂಸೇಜ್ ಬಗ್ಗೆ, MS office ಬಗ್ಗೆ, ವರ್ಡ್ ಬಗ್ಗೆ, PPT ಮಾಡ್ಕೊಳ್ಳೋದ್ರ ಬಗ್ಗೆ, ಮತ್ತು ಇಂಟರ್ನೆಟ್ ಸೌಲಭ್ಯಗಳನ್ನು ಬಳಸೋದ್ರ ಬಗ್ಗೆ, ಇದೆಲ್ಲದರ ಬಗ್ಗೆ ಕಂಪ್ಯೂಟರ್ ಜ್ಞಾನದಲ್ಲಿ ಪ್ರಶ್ನೆಗಳನ್ನು ಪತ್ರಿಕೆ ಎರಡರಲ್ಲಿ ಕೇಳ್ತಾರೆ. ಇದಕ್ಕೂ ಕೂಡ 100 ಅಂಕಗಳಿರ್ತವೆ, 2 ಗಂಟೆಗಳ ಸಮಯವನ್ನು ನೀಡಲಾಗಿರುತ್ತೆ. ಈ ಕ್ಷಣದ ಮಟ್ಟಿಗೆ ಪರೀಕ್ಷೆಯ ನಿರ್ದಿಷ್ಟ ದಿನಾಂಕವನ್ನು ಪ್ರಕಟಿಸಿರೋದಿಲ್ಲ, ಅದು ನಂತರದಲ್ಲಿ ಪ್ರಕಟಿಸ್ತಾರೆ. ಸೊ ಹಾಗಾಗಿ ವಿದ್ಯಾರ್ಥಿಗಳು ಸಿಲೆಬಸ್ಸನ್ನು ತೆಗೆದುಕೊಂಡು ಈಗಲಿಂದನೇ ತಯಾರಿಯನ್ನು ಮಾಡಿಕೊಂಡರೆ ಈ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬಹಳ ಸುಲಭವಾಗಿ ನೀವೆಲ್ಲರೂ ಎದುರಿಸಬಹುದು. ಬಹಳ ಮುಖ್ಯವಾಗಿ ಗ್ರಾಮೀಣ ಪ್ರತಿಭೆಗಳು ಸರ್ಕಾರಿ ಸೇವೆಗೆ ಸೇರೋದ್ರಿಂದ ಗ್ರಾಮೀಣ ಭಾಗದ ಎಲ್ಲ ಜನಸಾಮಾನ್ಯರಿಗೆ ಉತ್ತಮವಾದ ಆಡಳಿತವನ್ನು ಕೊಡಲಿಕ್ಕೆ ಇದರಿಂದ ಸಾಧ್ಯ ಆಗುತ್ತೆ ಅಂತ ನಾನಾದರೂ ಭಾವಿಸ್ಕೊಳ್ತೀನಿ. ಆದರೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ತೆಗೆದುಕೊಂಡು ಬರೆಯುವಂಥ ಅಭ್ಯರ್ಥಿಗಳು ಒಂದು ವಿಚಾರವನ್ನು ಜ್ಞಾಪಕ ಇಟ್ಕೊಳ್ಬೇಕು. ಈ ಎಕ್ಸಾಮಿನೇಷನಲ್ಲಿ ತಪ್ಪು ಉತ್ತರಗಳನ್ನು ಹಾಕಿದಲ್ಲಿ, ಗುರುತು ಮಾಡಿದಲ್ಲಿ ನೆಗೆಟಿವ್ ವ್ಯಾಲ್ಯೂಯೇಷನ್ ಇರುತ್ತದೆ. ಅಂದರೆ ಋಣಾತ್ಮಕ ಮೌಲ್ಯಮಾಪನ ಅಂತ ನಾವೇನು ಕರಿತೀವಿ ಅಂದರೆ, ನೀವು ಸರಿಯಾಗಿ ಬರೆದು ನೀವು ತಪ್ಪು ಉತ್ತರಗಳೇನಾದರೂ ಬರೆದಿದ್ದರೆ ಪ್ರತಿಯೊಂದು ತಪ್ಪು ಉತ್ತರಗಳಿಗೂ 0.25% ಮಾರ್ಕ್ಸ್ಗಳನ್ನು ಕಟ್ ಮಾಡಲಾಗುತ್ತದೆ. ಹಾಗಾಗಿ ಹೆಚ್ಚಾಗಿ ಅಭ್ಯಾಸ ಮಾಡಿ, ವಿವರವಾಗಿ ಅಭ್ಯಾಸ ಮಾಡಿ ಈ ಸ್ಪರ್ಧಕ ಪರೀಕ್ಷೆಯನ್ನು ಎದುರಿಸುವಂಥದ್ದು ಬಹಳ ಉತ್ತಮವಾಗಿರುತ್ತದೆ. ಇದನ್ನು ಹೊರತಾಗಿ ಗ್ರಾಮೀಣ ಪ್ರದೇಶದ ಅಭ್ಯರ್ಥಿಗಳು, ಗ್ರಾಮೀಣ ಅಭ್ಯರ್ಥಿ ಅಂತ ಮತ್ತು Kannada ಅಭ್ಯರ್ಥಿ ಅಂತ ಹೇಳಿಬಿಟ್ಟು ಮಾಜಿ ಸೈನಿಕರು ಆಗಿದ್ದಲ್ಲಿ ಅಥವಾ ಮೀಸಲಾತಿ ಪ್ರಮಾಣ ಪತ್ರಗಳೇನಾದರೂ ಇದ್ದಲ್ಲಿ ನೀವು ತಕ್ಷಣ ಅದಕ್ಕೆ ಸಿದ್ಧಪಡಿಸಿಕೊಂಡು, ಅದೇ ರೀತಿ ವಿಕಲಚೇತನ ಅಭ್ಯರ್ಥಿಗಳಾಗಿದ್ದಲ್ಲಿ, ತೃತೀಯ ಲಿಂಗದ ಅಭ್ಯರ್ಥಿಗಳಾಗಿದ್ದಲ್ಲಿ, ಯಾವುದಾದ್ರು ಸರ್ಕಾರದ ಯೋಜನೆಗಳಿಂದ ನಿರ್ವಹಿಸಿತರಾದಂಥ ಅಭ್ಯರ್ಥಿಗಳಾಗಿದ್ದಲ್ಲಿ ಅದಕ್ಕೆ ನಿರ್ದಿಷ್ಟ ನಮೂನೆಯಲ್ಲಿ ವಿವರಗಳನ್ನು ಫಿಲ್ ಮಾಡಿಕೊಂಡು ಅದನ್ನು ಅಪ್ಲೋಡ್ ಮಾಡಿ ತಮ್ಮ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಸೊ ಇದು ಅಲ್ಲದೇ ನಮಗೆ ಬಹಳ ಮುಖ್ಯವಾದ ವಿಚಾರ ಏನು ಅಂತಂದರೆ, ಈ ನಮಗೆ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳಿದೆ ಅನ್ನುವಂಥದ್ದು ಕೂಡ ಈ ನೇಮಕಾತಿ ಅಧಿಸೂಚನೆಯಲ್ಲಿ ಅವರು ನೀಡಿರ್ತಾರೆ.
ಅಭ್ಯರ್ಥಿಗಳು ಆ ಎಲ್ಲ ಜಿಲ್ಲೆಗಳ ಜಿಲ್ಲಾವಾರು ವಿವರಗಳನ್ನು ತಿಳಿದುಕೊಂಡು ತಮಗೆ ಯಾವ ಜಿಲ್ಲೆ ಅನುಕೂಲ ಅನಿಸುತ್ತೆ, ಯಾವ ಜಿಲ್ಲೆಯಲ್ಲಿ ಹೆಚ್ಚು ಹುದ್ದೆಗಳಿದೆ, ಅಲ್ಲಿ ನಾನು ಅಪ್ಲೈ ಮಾಡಿದಲ್ಲಿ ನನಗೆ ಕೆಲಸ ಸಿಗುತ್ತೆ ಅಂತ ನಿಮಗೆ ಅಂತ ಅನಿಸುತ್ತೆ, ಅಂಥ ಜಿಲ್ಲೆಗಳಿಗೆ ನೀವು ಅಪ್ಲೈ ಮಾಡುವಂತಹ ಸ್ವಾತಂತ್ರ್ಯ ಇರುತ್ತದೆ. ಆದರೆ ಬಹಳ ಮುಖ್ಯವಾದ ವಿಚಾರ ಏನು ಅಂತಂದರೆ, ನೀವು ಯಾವುದಾದ್ರೂ ಒಂದು ಜಿಲ್ಲೆಯನ್ನು ಮಾತ್ರ ನಿರ್ದಿಷ್ಟವಾಗಿ ತೆಗೆದುಕೊಂಡು ನಮೂದಿಸಿ ನಿಮ್ಮ ಅಪ್ಲಿಕೇಶನನ್ನು ಹಾಕಬೇಕಾಗತ್ತೆ. ನಾನು 3-4 ಜಿಲ್ಲೆಗಳಿಗೆ ಹಾಕಲಿಕ್ಕೆ ಅವಕಾಶ ಇರೋದಿಲ್ಲ ಆನ್ಲೈನ್ ಪ್ರಕ್ರಿಯೆಯಲ್ಲಿ. ಹಾಗಾಗಿ ನೀವು ನೋಡಿಕೊಂಡು ನಿಮ್ಮ ಜಿಲ್ಲೆಗೋ ಅಥವಾ ಅತಿ ಹೆಚ್ಚು ಹುದ್ದೆಗಳಿರುವಂಥ ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಳ್ಳೋ ಸ್ವಾತಂತ್ರ್ಯ ನಿಮಗಿರುತ್ತೆ. ಆದರೆ ಯಾವುದಾದ್ರೂ ಒಂದು ಜಿಲ್ಲೆಯನ್ನು ಮಾತ್ರ ಪಡ್ಕೊಳ್ಬೇಕು. ಈ ಒಟ್ಟು ಗ್ರಾಮ ಆಡಳಿತ ಅಧಿಕಾರಿ ಈ ಹುದ್ದೆಗಳ ಸಂಖ್ಯೆಗಳನ್ನು ಜಿಲ್ಲಾವಾರು ನಾವು ಗಮನಿಸೋದಾದರೆ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಹೇಳಿಬಿಟ್ಟು ನಾನು ಜಿಲ್ಲೆ ಮತ್ತು ಹುದ್ದೆಗಳ ಸಂಖ್ಯೆಯನ್ನು ಹಾಗೆ ಹೇಳ್ತೀನಿ, ಗಮನಿಸಬಹುದು. ಮೊದಲಿಗೆ ಬೆಂಗಳೂರು ನಗರದಲ್ಲಿ 32 ಹುದ್ದೆಗಳು ಖಾಲಿ ಇದ್ದಾವೆ. ಬೆಂಗಳೂರು ಗ್ರಾಮಾಂತರದಲ್ಲಿ 34 ಹುದ್ದೆಗಳು ಖಾಲಿ ಇದ್ದಾವೆ. ಚಿತ್ರದುರ್ಗದಲ್ಲಿ 32 ಹುದ್ದೆಗಳು ಖಾಲಿ ಇದ್ದಾವೆ. ಕೋಲಾರದಲ್ಲಿ 45 ಹುದ್ದೆಗಳು, ತುಮಕೂರಿನಲ್ಲಿ 73 ಹುದ್ದೆಗಳು, ರಾಮನಗರದಲ್ಲಿ 51 ಹುದ್ದೆಗಳಿದ್ದಾವೆ. ಚಿಕ್ಕಬಳ್ಳಾಪುರದಲ್ಲಿ 42, ಶಿವಮೊಗ್ಗದಲ್ಲಿ 31, ಮೈಸೂರಿನಲ್ಲಿ 66 ಹುದ್ದೆಗಳು ಖಾಲಿ ಇದೆ ಅಂತ ಅಧಿಸೂಚನೆಯಲ್ಲಿ ಹೇಳಿದ್ದಾರೆ. ಹಾಗೆಯೇ ನಮ್ಮ ಚಾಮರಾಜನಗರದಲ್ಲಿ 55 ಹುದ್ದೆಗಳು ಖಾಲಿ ಇದ್ದಾವೆ. ಮಂಡ್ಯದಲ್ಲಿ 60 ಹುದ್ದೆಗಳು ಖಾಲಿ ಇದ್ದಾವೆ. ಹಾಸನ ಜಿಲ್ಲೆಯಲ್ಲಿ 54, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 23 ಹುದ್ದೆಗಳು, ಕೊಡಗಿನಲ್ಲಿ 6 ಹುದ್ದೆಗಳು, ಉಡುಪಿನಲ್ಲಿ 22 ಹುದ್ದೆಗಳು, ದಕ್ಷಿಣ Kannada ದಲ್ಲಿ 50 ಹುದ್ದೆಗಳು, ಬೆಳಗಾವಿನಲ್ಲಿ 64 ಹುದ್ದೆಗಳು, ವಿಜಯಪುರ 7 ಹುದ್ದೆಗಳು, ಬಾಗಲಕೋಟ್ 22 ಹುದ್ದೆಗಳು, ಧಾರವಾಡ 12 ಹುದ್ದೆಗಳು, ಗದಗ 30 ಹುದ್ದೆಗಳು, ಹಾವೇರಿ 34 ಹುದ್ದೆಗಳು, ಉತ್ತರ Kannada ದಲ್ಲಿ 2 ಹುದ್ದೆಗಳು, ಕೊಪ್ಪಳದಲ್ಲಿ 3 ಹುದ್ದೆಗಳು, ಬಳ್ಳಾರಿ 3 ಹುದ್ದೆಗಳು, ಬೀದರ್, ಯಾದಗಿರಿ, ವಿಜಯನಗರದಲ್ಲಿ ತಲಾ 5, 8 ಮತ್ತು 3 ಹುದ್ದೆಗಳು ಖಾಲಿ ಇದ್ದಾವೆ ಎಂದು ಅಧಿಸೂಚನೆಯಲ್ಲಿ ವಿವರಗಳನ್ನು ಹೊರಡಿಸಿರ್ತಾರೆ. ಇದಲ್ಲದೆ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದಗಳ ಹುದ್ದೆಗಳ ಸಂಖ್ಯೆ ಗಮನಿಸೋದಾದರೆ ಕಲಬುರಗಿನಲ್ಲಿ 67 ಹುದ್ದೆಗಳು, ರಾಯಚೂರಿನಲ್ಲಿ 4 ಹುದ್ದೆಗಳು, ಕೊಪ್ಪಳದಲ್ಲಿ 16 ಹುದ್ದೆಗಳು, ಬಳ್ಳಾರಿನಲ್ಲಿ 14 ಹುದ್ದೆಗಳು, ಬೀದರ್ 19 ಹುದ್ದೆಗಳು, ಯಾದಗಿರಿ 1, ವಿಜಯನಗರದಲ್ಲಿ 10 ಹುದ್ದೆಗಳು ಇದ್ದಾವೆ. ಸೊ ನಮಗೆ ಯಾವ ಜಿಲ್ಲೆ ಅನುಕೂಲ ಆಗುತ್ತೆ ಅಂತ ಅಭ್ಯರ್ಥಿಗಳು ತಮಗೆ ನೋಡಿಕೊಂಡು ಆ ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಂಡು ತಾವು KEA ವೆಬ್ಸೈಟ್ನಲ್ಲಿ ಅಪ್ಲಿಕೇಶನ್ ಹಾಕುವಾಗ ನೀವು ಇದನ್ನು ಗಮನಿಸಿ ನಿಮ್ಮ ಆಯ್ಕೆಯ ಜಿಲ್ಲೆಯನ್ನು ಗುರುತಿಸಿ ಅಪ್ಲಿಕೇಶನ್ ಹಾಕುವಂಥದ್ದು ಸೂಕ್ತ ಆಗುತ್ತೆ. ಒಮ್ಮೆ ಚೂಸ್ ಮಾಡಿದ ನಂತರ, ಒಮ್ಮೆ ಆಯ್ಕೆ ಮಾಡಿದ ನಂತರ ಜಿಲ್ಲೆಗಳನ್ನು ಬದಲಾವಣೆ ಮಾಡಿಕೊಳ್ಳಿಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಅಭ್ಯರ್ಥಿಗಳು ಗಮನವಹಿಸಿ ತಮಗೆ ಇಷ್ಟವಾದಂತಹ ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ.
ಸ್ಪರ್ಧಾತ್ಮಕ ಪರೀಕ್ಷೆಗಳ ಮುಖಾಂತರ ಈ ಸದರಿ ಸರ್ಕಾರಿ ಹುದ್ದೆಗೆ ನೇಮಕಾತಿ ನಡೀತಾ ಇರೋದ್ರಿಂದ ತುಂಬ ಕಾಂಪಿಟೇಷನ್ ಇರುತ್ತೆ. ಯಾಕೆಂದರೆ ಹಿಂದೆ ಎಲ್ಲ VA ಪೋಸ್ಟ್ಗಳಿಗೆ ಸೆಕೆಂಡ್ PUC ಮಾರ್ಕ್ಸ್ಗಳ ಆಧಾರದ ಮೇಲೆ ಕೆಲಸಕ್ಕೆ ತೆಗೆದುಕೊಳ್ತಿದ್ರು. ಈಗ ಅದನ್ನು ರದ್ದುಪಡಿಸಿ ಇದನ್ನು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮುಖಾಂತರವೇ ಈ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಅಂತ ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಆಗಿರೋದ್ರಿಂದ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಮುಖಾಂತರ ಈ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಏರ್ಪಡಿಸಿ ಅದಕ್ಕೆ ದಿನಾಂಕವನ್ನು ನಿಗದಿಪಡಿಸಿ ಮುಂದೆ ತಿಳಿಸ್ತಾರೆ. ಈಗ ಅಪ್ಲಿಕೇಶನ್ ಹಾಕುವಂತಹ ಸಮಯ. ಎಲ್ಲರೂ ಕೂಡ ಅಧಿಸೂಚನೆಯನ್ನು ಒಂದು ಕಾಪಿ ಜೆರಾಕ್ಸ್ ತೆಗೆದುಕೊಂಡು, ಪ್ರಿಂಟೌಟ್ ತೆಗೆದುಕೊಂಡು ಇಟ್ಕೊಂಡು, ವಿವರಗಳನ್ನು ನೋಡಿಕೊಂಡು ನಿಮಗೆ ಏನೆಲ್ಲ ಅದಕ್ಕೆ ದಾಖಲಾತಿಗಳ ಅಗತ್ಯತೆ ಇದೆ ಅಭ್ಯರ್ಥಿಗಳು ಅದೆಲ್ಲವನ್ನು ಸಿದ್ಧಪಡಿಸಿಕೊಂಡು ಅಪ್ಲಿಕೇಶನ್ ಹಾಕಿ ಅದಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ನೀವು ಕೂಡ ಸ್ಪರ್ಧೆಗೆ ನಿಲ್ಲಿ ಮತ್ತು ಸರ್ಕಾರಿ ಹುದ್ದೆನ ನಿಮ್ಮದಾಗಿಸ್ಕೊಳ್ಳಿ. ನಿಮ್ಮೆಲ್ಲರಿಗೂ ಯಶಸ್ಸು ಸಿಗಲಿ. ಬರುವ ದಿನಗಳಲ್ಲಿ ಈ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಆಗೋದು ಹೇಗೆ, ಅದಕ್ಕೆ ಯಾವ್ಯಾವ ವಿಚಾರಗಳ ಬಗ್ಗೆ ಏನನ್ನು ಓದ್ಕೊಳ್ಬೇಕಾಗತ್ತೆ, ಈ ಎಲ್ಲ ವಿಚಾರಗಳ ಬಗ್ಗೆ ನಮ್ಮ ರೇಡಿಯೋ Janadhwani ಮುಖಾಂತರ ಎಲ್ಲ ಯುವ ಜನತೆಗೆ ಒಂದು ತರಬೇತಿಯನ್ನು ನೀಡುವಂತಹ ಪ್ರಯತ್ನವನ್ನು ಮಾಡಲಾಗುತ್ತೆ. ಸೊ ಸಂಘಟಿತರಾಗಿ ವ್ಯವಸ್ಥಿತವಾಗಿ ಎಲ್ಲರೂ ಪ್ರಯತ್ನಗಳನ್ನು ಹಾಕಿದಲ್ಲಿ ಯಶಸ್ಸು ನಿಮ್ಮೆಲ್ಲರಿಗೂ ಕೂಡ ಖಂಡಿತ ಸಿಗುತ್ತೆ ಎಂದು ಹಾರೈಸ್ತಾ, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಗ್ರಾಮೀಣದ ಭಾಗದ ಅಭ್ಯರ್ಥಿಗಳು ಈ ಸರ್ಕಾರಿ ಹುದ್ದೆಗಳಿಗೆ ಆಯ್ಕೆಯಾಗಲಿ, ಉತ್ತಮ ಆಡಳಿತ ಕೊಡುವಂಥ ನಿಟ್ಟಿನಲ್ಲಿ ಅವರೆಲ್ಲರೂ ಸರ್ಕಾರಿ ಸೇವೆಗೆ ಬರಲಿ ಅಂತ ಆಶಿಸ್ತಾ, ನಾನು ನಿಮ್ಮ Dr Niranjan Babu HS, placement ಅಧಿಕಾರಿ, ಈ ಸರ್ಕಾರಿ ಆ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಯ ವಿವರಗಳನ್ನು ನೀಡ್ತಾ ಇದ್ದೇನೆ. ಕೇಳಿಸಿಕೊಂಡಂಥ ಎಲ್ಲ ಶ್ರೋತೃಗಳಿಗೆ ಧನ್ಯವಾದಗಳು. ಯಶಸ್ಸು ನಿಮ್ಮದಾಗಲಿ. ಜೈ ಕರ್ನಾಟಕ, ಜೈ ಹಿಂದ್.
ಸಾಮಾನ್ಯ ಜ್ಞಾನ,
ಸಾಧನೆಗೆ ದಾರಿ ತೋರುವ,
ಮಾರ್ಗದರ್ಶನ ನೀಡುವ,
ಜ್ಞಾನವನ್ನು ವೃದ್ಧಿಗೊಳಿಸಲು ಸಹಕಾರಿಯಾಗುವ
ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು,
ಪ್ರಚಲಿತ ವಿದ್ಯಮಾನಗಳು,
ಪಠ್ಯ ಹಾಗೂ ಪಠ್ಯೇತರ ವಿಷಯಗಳ ಬಗ್ಗೆ ಮಾಹಿತಿ ನೀಡಿ
ಮುಂದಿನ ಭವಿಷ್ಯಕ್ಕೆ ದಾರಿದೀಪವಾಗುವ ಕಾರ್ಯಕ್ರಮ ಸಾಮಾನ್ಯ ಜ್ಞಾನ.
ಸಾಮಾನ್ಯ ಜ್ಞಾನ. ಸಾಮಾನ್ಯ ಜ್ಞಾನ, ಜ್ಞಾನವನ್ನು ಸಮೃದ್ಧಿಗೊಳಿಸುವ ಕಾರ್ಯಕ್ರಮ.